ಬೆಳಗಾವಿಯಲ್ಲಿ ಕಾಲು ಜಾರಿ ಬಾವಿಗೆ ಬಿದ್ದಿದ್ದಾನೆ 10 ವರ್ಷದ ಬಾಲಕ. ಅಯ್ಯೋ, ಕಾಲು ಜಾರಿ ಬಾವಿಗೆ ಬಿದ್ದಂತ 10 ವರ್ಷದ ಬಾಲಕನ ದುರಂತ ಅಂತ್ಯ ಆಗಿದೆ. ಮೂಡಲಗಿ ಪಟ್ಟಣದ ಲಕ್ಷ್ಮೀ ನಗರದಲ್ಲಿ ನಡೆದಿರುವಂತ ಮನ ಕುಲುಕುವಂತಹ ಘಟನೆ ಇದು. ಅಕ್ಕಿಯಾರ ಜಾರೆ ಬಾವಿಗೆ ಬಿದ್ದಿರುವಂತಹ 10 ವರ್ಷದ ಬಾಲಕ ಆಟ ಆಡ್ತಿದ್ದಾಗ ಚೆಂಡು ಬಾವಿ ಹತ್ರ ಹೋಗುತ್ತೆ. ಇದನ್ನ ತೆಗೆದುಕೊಳ್ಬೇಕು ಅನ್ನೋದಾಗಿ ಹೋಗಿ ಕಾಲು ಜಾರಿ ಬಾವಿಗೆ ಬಿದ್ದಿದ್ದಾನೆ ಬಾಲಕ. ಸದ್ಯ ಆ ಸ್ಥಳಕ್ಕೆ ಮೂಡಲಗಿ ಪೊಲೀಸರು, ಅಗ್ನಿಶಾಮಕ ಸಿಬ್ಬಂದಿ ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಇರುವ ಕಾರ್ಯಾಚರಣೆ ಮಾಡ್ತಿದ್ದಾರೆ. ಜೊತೆಯಲ್ಲಿ ಅಲ್ಲಿ ಸ್ಥಳೀಯರು ಕೂಡ ಕೈ ಜೋಡಿಸಿದ್ದಾರೆ. ಇಷ್ಟೆಲ್ಲ ಪ್ರಯತ್ನದ ಆಚೆಗೂ ಕೂಡ ಬದುಕಿ ಉಳಿಯಲಿಲ್ಲ ಬಾಲಕ. ಬಾಲಕನ ಮೃತದೇಹವನ್ನ ಪತ್ತೆ ಮಾಡ್ತಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಶೋಧ ಕಾರ್ಯ ಆಗ್ತಾ ಇದೆ. ಬಾವಿಗೆ ಬಿದ್ದಿರೋದು, ಮಳೆ ಬೇರೆ ಬಂದಿದೆ, ನೀರು ಬೇರೆ ತುಂಬಿದೆ. ಸದ್ಯ ಅಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.
ಮುನ್ಗಾಕ್ ಏನು ಅವ್ನು ನಡಿದಿಲ್ಲ ಅವ್ನು.